ಹಾಯ್ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಇವತ್ತಿನ ಕ್ಲಾಸ್ ಎಂಬತ್ತೊಂದನೇ ಕ್ಲಾಸ್ ವಿದ್ಯಾರ್ಥಿಗಳು. ಎಂಬತ್ತೊಂದನೇ ಕ್ಲಾಸ್ ತುಂಬಾ ತುಂಬಾ ಇಂಪಾರ್ಟೆಂಟ್ ಕ್ಲಾಸ್ ಇದು. ಅದೇ ರೀತಿ ಯಾವ ಟಾಪಿಕ್ ಅಂದ್ರೆ ಬಹುಮನಿ ಸಾಮ್ರಾಜ್ಯ. ಬಹುಮನಿ ಸಾಮ್ರಾಜ್ಯ ವಿದ್ಯಾರ್ಥಿಗಳಿಗೆ, ಬಹುಮನಿ ಸಾಮ್ರಾಜ್ಯ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಬಹುಮನಿ ಸಾಮ್ರಾಜ್ಯದ ಸ್ಥಾಪಕನ ಬಗ್ಗೆ ಕೇಳಿದ್ದಾರೆ, ಬಹುಮನಿ ಸಾಮ್ರಾಜ್ಯದ ಒಂದು ಕಲೆ ಸಾಹಿತ್ಯ, ಅದೇ ರೀತಿ ಜಾಮಿ ಮಸೀದಿ ಬಗ್ಗೆ ಕೇಳಿದ್ದಾರೆ, ಅದೇ ರೀತಿ ರಾಜಧಾನಿಗಳ ಬಗ್ಗೆ ಕೇಳಿದ್ದಾರೆ. ಮೊಟ್ಟ ಮೊದಲ ಬಹುಮನಿ ಸಾಮ್ರಾಜ್ಯದ ಮೊದಲ ರಾಜಧಾನಿ ಯಾವ್ದಪ್ಪ ಅಂದ್ರೆ ಕಲಬುರಗಿ. ಎರಡನೇ ರಾಜಧಾನಿ ಯಾವ್ದಪ್ಪ ಅಂದ್ರೆ ಬೀದರ್. ಈ ರಾಜಧಾನಿಗಳ ಬಗ್ಗೆ ಕೂಡ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು. ಯಾಕಂದ್ರೆ ಸ್ಥಾಪಕರ ಬಗ್ಗೆ ಮತ್ತು ಅವರಿಗಿದ್ದ ನಾನಾ ಹೆಸರುಗಳ ಬಗ್ಗೆ ಕ್ವಶನ್ ಆಗುತ್ತೆ. ಕರ್ನಾಟಕದಲ್ಲಿ ಜರುಗುವ ಎಲ್ಲ ಎಕ್ಸಾಮ್ ಅಲ್ಲಿ ಕರ್ನಾಟಕದ ಇತಿಹಾಸದ ಪಾತ್ರ ಮಹತ್ವದ ವಿದ್ಯಾರ್ಥಿಗಳು. ದಯವಿಟ್ಟು ಇದನ್ನು ಸದುಪಯೋಗ ಮಾಡಿಕೊಳ್ಳಿ ವಿದ್ಯಾರ್ಥಿಗಳು. ದಯವಿಟ್ಟು ಕ್ಲಾಸನ್ನು ಚೆನ್ನಾಗಿ ನೋಡಿ. ಅದೇ ರೀತಿ ಬಹುಮನಿ ಸಾಮ್ರಾಜ್ಯ, ಈ ಬಹುಮನಿ ಸಾಮ್ರಾಜ್ಯದ ಸ್ಥಾಪಕ ಯಾರಪ್ಪ ಅಂದ್ರೆ ಅಲ್ಲಾವುದ್ದೀನ್ ಹಸನ್ ಗಂಗು ಬಹುಮನ್ ಶಾ. ಅಲ್ಲಾವುದ್ದೀನ್ ಹಸನ್ ಗಂಗು ಬಹುಮನ್ ಶಾ, ಬಹುಮನ್ ಶಾ, ಅಲ್ಲಾವುದ್ದೀನ್ ಹಸನ್ ಗಂಗು ಬಹುಮನ್ ಶಾ ವಿದ್ಯಾರ್ಥಿಗಳೇ. ಅದೇ ರೀತಿ ಅಲ್ಲಾವುದ್ದೀನ್ ಹಸನ್ ಗಂಗು ಬಹುಮನ್ ಶಾನ ಮೊದಲ ಹೆಸರೇನು, ಪ್ರೀತಿ ಹೆಸರೇನಪ್ಪ ಅಂದ್ರೆ ಗಂಗು ಎಂದು ಕರೆಯುತ್ತಾರೆ. ಗಂಗು, ಗಂಗು ಎಂದು ಕರೆಯುತ್ತಾರೆ. ಅದೇ ರೀತಿ ಈ ಒಂದು ಅಲ್ಲಾವುದ್ದೀನ್ ಹಸನ್ ಗಂಗುನ ಮತ್ತೊಂದು ಹೆಸರು ಏನಪ್ಪಾ ಅಂದ್ರೆ, ಮತ್ತೊಂದು ಹೆಸರು ಕೂಡ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ, ಜಾಫರ್ ಖಾನ್. ಜಾಫರ್ ಖಾನ್, ಜಾಫರ್ ಖಾನ್ ವಿದ್ಯಾರ್ಥಿಗಳೇ. ಎಲ್ಲಿ ಕೇಳಿದಾರಪ್ಪ ಅಂದ್ರೆ ಯು ಪಿ ಎಸ್ ಎಲ್ ಕೇಳಿದ್ದಾರೆ, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಲ್ಲಿ ಕೇಳಿದ್ದಾರೆ, I A S, I P S, I R S conduct ಮಾಡ್ತಿರುವ ಒಂದು main exam, central government exam ಅಲ್ಲಿ ಕೇಳಿದ್ದಾರೆ. ದಯವಿಟ್ಟು ಕ್ಲಾಸ್ ಅನ್ನು ಚೆನ್ನಾಗಿ ನೋಡಿ. ಅದೇ ರೀತಿ ವಿದ್ಯಾರ್ಥಿಗಳೇ, ಬಹುಮನಿ ಸಾಮ್ರಾಜ್ಯದ ಸ್ಥಾಪಕ ಯಾರಪ್ಪ ಅಂದ್ರೆ ಅಲ್ಲಾವುದ್ದೀನ್ ಹಸನ್ ಗಂಗು. ಇದರಿಂದ ಎರಡು ಒಂದು ಹೆಸರುಗಳು ಯಾವಪ್ಪ ಅಂದ್ರೆ ಗಂಗು ಮತ್ತು ಜಾಫರ್ ಖಾನ್. ಅದೇ ರೀತಿ ಬಹುಮನಿ ಸಾಮ್ರಾಜ್ಯದ ರಾಜಧಾನಿಗಳು ಯಾವಪ್ಪ ಅಂದ್ರೆ ಕಲಬುರ್ಗಿ, ಕಲಬುರ್ಗಿ ಮತ್ತು ಇನ್ನೊಂದು ಯಾವ್ದಪ್ಪ ಅಂದ್ರೆ ಬೀದರ್. ಕಲಬುರ್ಗಿ ಮತ್ತು ಬೀದರ್, ಈ ಎರಡೂ ರಾಜಧಾನಿಗಳು ಬಹುಮನಿ ಸಾಮ್ರಾಜ್ಯದ ರಾಜಧಾನಿಗಳು. ಅದೇ ರೀತಿ ವಿದ್ಯಾರ್ಥಿಗಳೇ, ಬಹುಮನಿ ಸಾಮ್ರಾಜ್ಯದ ಇನ್ನೊಬ್ಬ ಅರಸನ ಬಗ್ಗೆ ತಿಳಿದುಕೊಳ್ಳೋಣ ವಿದ್ಯಾರ್ಥಿಗಳೇ, ಮೊಹಮ್ಮದ್ ಗವಾನ್. ಮೊಹಮ್ಮದ್ ಗವಾನ್ ತುಂಬಾ ಪ್ರಖ್ಯಾತ ಪಡೆದ ವ್ಯಕ್ತಿ ವಿದ್ಯಾರ್ಥಿಗಳೇ. ಮೊಹಮ್ಮದ್ ಗವಾನ್ ಯಾಕಪ್ಪ ಅಂದ್ರೆ ಮದರಸವನ್ನು ಕಟ್ಟಿದ ಒಬ್ಬ ವ್ಯಕ್ತಿ, ಮದರಸವನ್ನು ಕಟ್ಟಿಸಿದ ಒಬ್ಬ ವ್ಯಕ್ತಿ ವಿದ್ಯಾರ್ಥಿಗಳೇ. ಈ ಒಂದು ಅರಸ ಮದರಸವನ್ನು, ಈ ಮದರಸ ಎಲ್ಲದಪ್ಪ ಅಂದ್ರೆ ಬೀದರ್ನಲ್ಲಿದೆ, ಬೀದರ್ನಲ್ಲಿ ಇದೆ, ಬೀದರ್ನಲ್ಲಿ ಇದೆ. ಎಷ್ಟರಲ್ಲಿ ಕಟ್ಟಿದನಪ್ಪ ಅಂದ್ರೆ ಹದಿನಾಲ್ಕು ನೂರ ಎಪ್ಪತ್ತೆರಡರಲ್ಲಿ ಕಟ್ಟಲಾಯಿತು. ಹದಿನಾಲ್ಕು ನೂರ ಎಪ್ಪತ್ತೆರಡರಲ್ಲಿ ಮೊಹಮ್ಮದ್ ಗವಾನ್ ಕಟ್ಟಿಸಿದನು. ಈ ಮದರಸ ಎಲ್ಲಿದೆ ಅನ್ನೋದು direct P C const police constable ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಮದರಸ ಎಂಬ ಕಟ್ಟಡ ಎಲ್ಲಿ ಕಂಡು ಬರುತ್ತದೆ? ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ನಮ್ಮ ಕರ್ನಾಟಕದ ಬೀದರ್ ಜಿಲ್ಲೆಯಲ್ಲಿ ಕಂಡು ಬರುತ್ತದೆ. ತುಂಬಾ ಪ್ರವಾಸಿಗಾರರು ಕೂಡ ಆ ಒಂದು ಮದರಸ ಕಟ್ಟಡಕ್ಕೆ ಭೇಟಿ ನೀಡುತ್ತಾರೆ. ನೀವು ಕೂಡ ಭೇಟಿ ನೀಡಬಹುದು ವಿದ್ಯಾರ್ಥಿಗಳು. ಅದೇ ರೀತಿ ಈ ಮದರಸ ಕಟ್ಟಡವನ್ನು ಹದಿನಾಲ್ಕು ನೂರ ಎಪ್ಪತ್ತೆರಡರಲ್ಲಿ ಬೀದರ್ನಲ್ಲಿ ಮೊಹಮ್ಮದ್ ಗವಾನ್ ಕಟ್ಟಿಸಿದನು. ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ, ಹಲವಾರು ಎಕ್ಸಾಮ್ ಅಲ್ಲಿ, ಮುಂದೆ ಬರುವ ಎಕ್ಸಾಮ್ ಅಲ್ಲಿ ಕೂಡ ಕೇಳುತ್ತಾರೆ. ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಅದೇ ರೀತಿ ಜಾಮಿ ಮಸೀದಿ, ಈ ಜಾಮಿ ಮಸೀದಿ ಕಟ್ಟಿಸಿದ ವ್ಯಕ್ತಿ ಯಾರಪ್ಪ ಅಂದ್ರೆ ಒಂದನೇ ಮೊಹಮ್ಮದ್ ಶಾ. ಒಂದನೇ ಮೊಹಮ್ಮದ್ ಶಾ ವಿದ್ಯಾರ್ಥಿಗಳು ಜಾಮಿ ಮಸೀದಿನ ಬಗ್ಗೆ ಕೇಳ್ತಾರೆ. ದಕ್ಷಿಣ ಭಾರತದ ಅತಿ ದೊಡ್ಡ ಮಸೀದಿ, ದಕ್ಷಿಣ ಭಾರತದ ಅತಿ ದೊಡ್ಡ ಮಸೀದಿ ಕೇಳಿದ್ದಾರೆ ವಿದ್ಯಾರ್ಥಿಗಳು. ಆಲ್ ಕರ್ನಾಟಕದಲ್ಲಿ ಜರುಗುವ ಎಲ್ಲಾ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ರಿಪೀಟ್ ಆಗಿ ಒಂದು ಹದಿನೇಳು ಸಲ ರಿಪೀಟ್ ಆದ ಕ್ವಶನ್ ವಿದ್ಯಾರ್ಥಿಗಳೇ. ಕರ್ನಾಟಕದ ದಕ್ಷಿಣ ಭಾರತದ ಅತಿ ದೊಡ್ಡ ಮಸೀದಿ ಯಾವ್ದಪ್ಪ ಅಂದ್ರೆ ಜಾಮಿ ಮಸೀದಿ. ಈ ಜಾಮಿ ಮಸೀದಿಯನ್ನು ಕೆತ್ತಿದ ಶಿಲ್ಪಿ ಯಾರಪ್ಪ ಅಂದ್ರೆ ರಫಿ ಎಂಬ ಶಿಲ್ಪಿ. ನೋಡ್ರಿ, ರಫಿ ಎಂಬ ಶಿಲ್ಪಿ ಈ ಒಂದು ಜಾಮಿ ಮಸೀದಿಯನ್ನು ಕೆತ್ತಿದನು. ಅದೇ ರೀತಿ ಕಟ್ಟಿಸಿದ ವ್ಯಕ್ತಿ ಒಂದನೇ ಮೊಹಮ್ಮದ್ ಶಾ, ಒಂದನೇ ಮೊಹಮ್ಮದ್ ಶಾ. ಅದೇ ರೀತಿ ಜಾಮಿ ಮಸೀದಿ ಉದ್ದ ಎಷ್ಟಪ್ಪ ಅಂದ್ರೆ, ಉದ್ದ ಕೇಳಿದ್ದಾರೆ ಇದ್ದಾರೆ ಇನ್ನೂರ ಹದಿನಾರು ಅಡಿ, ಇನ್ನೂರ ಹದಿನಾರು ಅಡಿ.
ಟೂ ಒನ್ ಸಿಕ್ಸ್ ಇನ್ನೂರ ಹದಿನಾರು ಅಡಿ. ಅಗಲ ಎಷ್ಟಾದಪ್ಪ ಅಂದ್ರೆ ನೂರ ಎಪ್ಪತ್ತಾರು ಅಡಿ, ನೂರ ಎಪ್ಪತ್ತಾರು ಅಡಿ. ಅದೇ ರೀತಿ ದಕ್ಷಿಣ ಭಾರತದ ಅತ್ಯಂತ ದೊಡ್ಡ ಕಟ್ಟಡ, ದಕ್ಷಿಣ ಭಾರತ ಅತ್ಯಂತ ದೊಡ್ಡ ಕಟ್ಟಡ ಯಾವ್ದಪ್ಪ ಅಂದ್ರೆ ಜಾಮಿ ಮಸೀದಿ. ಇವೆಲ್ಲ ಎಕ್ಸಾಮ್ ಅಲ್ಲಿ ಪದೇ ಪದೇ ಕೇಳಲಾಗಿದೆ ಬಹುಮನಿ ಸಾಮ್ರಾಜ್ಯದ ಬಗ್ಗೆ. ಇಷ್ಟು ನಾವು ಶಾರ್ಟ್ಕಟ್ ಅಲ್ಲಿ ಸಿಂಪಲ್ ಅಲ್ಲಿ ಇಷ್ಟು ತಿಳಿದುಕೊಂಡರೆ ನಾವು ಯಾವುದೇ ಒಂದು ಪ್ರಶ್ನೆ ಬಹುಮನಿ ಸಾಮ್ರಾಜ್ಯದ ಬಗ್ಗೆ ಕೇಳಿದಾಗ ಇವೇ ಕ್ವಶನ್ ರಿಪೀಟ್ ಆಗುತ್ತವೆ. ಬಹುಮನಿ ಸಾಮ್ರಾಜ್ಯ ಸ್ಥಾಪಕ ಕೇಳುತ್ತಾರೆ, ಅದೇ ರೀತಿ ಜಾಮಿ ಮಸೀದಿ ಬಗ್ಗೆ ಕೇಳ್ತಾರೆ, ಅದೇ ರೀತಿ ಮದರಸ ಬಗ್ಗೆ ಕೇಳ್ತಾರೆ. ಮದರಸವನ್ನು ಕಟ್ಟಿದ ವ್ಯಕ್ತಿ ಯಾರಪ್ಪ ಅಂದ್ರೆ ಮೊಹಮ್ಮದ್ ಗವಾನ್. ಎಷ್ಟರಲ್ಲಿ ಕಟ್ಟಿದ್ರಪ್ಪ ಹದಿನಾಲ್ಕು ನೂರ ಎಪ್ಪತ್ತೆರಡರಲ್ಲಿ ಬೀದರ್ನಲ್ಲಿ ಕಟ್ಟಲಾಯಿತು. ಇವೆಲ್ಲ ಕ್ವಶನ್ಗಳು ರಿಪೀಟ್ ಆಗಿವೆ, ಮುಂದೆ ಬರುವ ಎಕ್ಸಾಮ್ ಅಲ್ಲಿ ಕೂಡ ರಿಪೀಟ್ ಆಗುತ್ತವೆ. ವಿದ್ಯಾರ್ಥಿಗಳು ದಯವಿಟ್ಟು ಚೆನ್ನಾಗಿ ಕೇಳಿ. ಬಹುಮನಿ ಸಾಮ್ರಾಜ್ಯ ಸ್ಥಾಪಕ ಯಾರಪ್ಪ ಅಂದ್ರೆ ಅಲ್ಲಾವುದ್ದೀನ್ ಹಸನ್ ಗಂಗು ಬಹುಮನ್ ಶಾ. ಅದೇ ರೀತಿ ಈ ಒಂದು ಅಲ್ಲಾವುದ್ದೀನ್ ಹಸನ್ ಗಂಗು ಬಹುಮನ್ ಶಾನ ಇನ್ನೊಂದು ಹೆಸರು ಏನಪ್ಪ ಅಂದ್ರೆ ಜಾಫರ್ ಖಾನ್. ಅದೇ ರೀತಿ ಬಾಲ್ಯದ ಹೆಸರು, ಪ್ರೀತಿಯ ಹೆಸರು ಏನಪ್ಪ ಅಂದ್ರೆ ಗಂಗು ಎಂದು ಕರೆಯುತ್ತಿದ್ದರು. ಅದೇ ರೀತಿ ಬಹುಮನಿ ಸಾಮ್ರಾಜ್ಯದ ಎರಡು ರಾಜಧಾನಿಗಳು ಯಾವಪ್ಪ ಅಂದ್ರೆ ಮೊದಲ ರಾಜಧಾನಿ ಯಾವ್ದಪ್ಪ ಅಂದ್ರೆ ಕಲ್ಬುರ್ಗಿ, ಕಲ್ಬುರ್ಗಿ. ಅದೇ ರೀತಿ ಕಲ್ಬುರ್ಗಿಯನ್ನು ಗುಲ್ಬರ್ಗ ಎಂದು ಕೂಡ ಕರೆಯುತ್ತೇವೆ. ಅದೇ ರೀತಿ ಇನ್ನೊಂದು ರಾಜಧಾನಿ ಯಾವ್ದಪ್ಪ ಅಂದ್ರೆ ಬೀದರ್. ಈ ಬೀದರಲ್ಲಿ ಏನಿದೆಪ್ಪ ಅಂದ್ರೆ ಮದರಸ ಇದೆ. ಅದನ್ನು ಕಟ್ಟಿದ ವ್ಯಕ್ತಿ ಮೊಹಮ್ಮದ್ ಗವಾನ್. ಅದೇ ರೀತಿ ಮೊಹಮ್ಮದ್ ಗವಾನ್ ಬೀದರ್ನಲ್ಲಿ ಮದರಸ ಕಟ್ಟಡವನ್ನು ಹದಿನಾಲ್ಕು ನೂರ ಎಪ್ಪತ್ತೆರಡರಲ್ಲಿ ಕಟ್ಟಲಾಯಿತು. ಇದು ಸಾಕಷ್ಟು ಬಾರಿ ಕ್ವಶನ್ ಆಗಿದೆ, ದಯವಿಟ್ಟು ಇಂಪಾರ್ಟೆಂಟ್ ಪಾಯಿಂಟ್ ನೋಡಿ. ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಪಾಯಿಂಟ್ ವಿದ್ಯಾರ್ಥಿಗಳೇ, ಸ್ಟಾರ್ ಮಾರ್ಕ್ ಹಾಕ್ರಿ. ಮದರಸವನ್ನು ಕಟ್ಟಿದ ವ್ಯಕ್ತಿ ಯಾರಪ್ಪ ಅಂದ್ರೆ ಮೊಹಮ್ಮದ್ ಗವಾನ್. ಎಷ್ಟರಲ್ಲಪ್ಪ ಅಂದ್ರೆ ಹದಿನಾಲ್ಕು ನೂರ ಎಪ್ಪತ್ತೆರಡರಲ್ಲಿ ಬೀದರ್ನಲ್ಲಿ ಕಟ್ಟಿಸಿದನು. ಅದೇ ರೀತಿ ವಿದ್ಯಾರ್ಥಿಗಳೇ, ಜಾಮಿ ಮಸೀದಿ ದಕ್ಷಿಣ ಭಾರತದ ಅತ್ಯಂತ ದೊಡ್ಡ ಕಟ್ಟಡ. ಅದೇ ರೀತಿ ಜಾಮಿ ಮಸೀದಿಯನ್ನು ಕಟ್ಟಿದ ವ್ಯಕ್ತಿ ಯಾರಪ್ಪ ಅಂದ್ರೆ ಒಂದನೇ ಮೊಹಮ್ಮದ್ ಶಾ. ಅದೇ ರೀತಿ ಜಾಮಿ ಮಸೀದಿಯ ಶಿಲ್ಪಿ ಯಾರಪ್ಪ ಅಂದ್ರೆ ರಫಿ. ಜಾಮಿ ಮಸೀದಿಯ ಶಿಲ್ಪಿ ಯಾರಪ್ಪ ಅಂದ್ರೆ ರಫಿ. ವಿದ್ಯಾರ್ಥಿಗಳೇ, ಇದು ಕೂಡ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ. ಅದೇ ರೀತಿ ಈ ಒಂದು ಕಟ್ಟಡ ಈ ಒಂದು ಕಟ್ಟಡದ ಉದ್ದ ಎಷ್ಟಪ್ಪ ಅಂದ್ರೆ ಇನ್ನೂರ ಹದಿನಾರು ಅಡಿ. ಅದೇ ರೀತಿ ಅಗಲ ಎಷ್ಟಪ್ಪ ಅಂದ್ರೆ ನೂರ ಎಪ್ಪತ್ತಾರು ಅಡಿ. Please silence. ಅದೇ ರೀತಿ ದಕ್ಷಿಣ ಭಾರತದ ಅತ್ಯಂತ ದೊಡ್ಡ ಕಟ್ಟಡ, ದಕ್ಷಿಣ ಭಾರತದ ಅತ್ಯಂತ ದೊಡ್ಡ ಕಟ್ಟಡ ಯಾವ್ದಪ್ಪ ಅಂದ್ರೆ ಜಾಮಿ ಮಸೀದಿ. ಇದು ಎಕ್ಸಾಮ್ ಅಲ್ಲಿ ರಿಪೀಟ್ ಆದ ಕ್ವಶನ್ ವಿದ್ಯಾರ್ಥಿಗಳೇ. ಎಫ್ ಡಿ ಎಲ್ ಕ್ವಶನ್ ಆಗಿದೆ, ಎಫ್ ಡಿ ಎ ಮತ್ತು ಎಸ್ ಡಿ ಎಲ್ ಕೂಡ ಆಗಿದೆ. ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ ಮತ್ತು ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್ ಅಲ್ಲಿ ಕ್ವಶನ್ ಆಗಿದೆ. ದಕ್ಷಿಣ ಭಾರತದ ಅತ್ಯಂತ ದೊಡ್ಡ ಕಟ್ಟಡ ಯಾವ್ದಪ್ಪ ಅಂದ್ರೆ ಜಾಮಿ ಮಸೀದಿ. ಅದೇ ರೀತಿ ವಿದ್ಯಾರ್ಥಿಗಳೇ, ಬಹುಮನಿ ಸಾಮ್ರಾಜ್ಯದ ಬಗ್ಗೆ ಇಷ್ಟು ನಮಗೆ ಗೊತ್ತಿದ್ದರೆ ಸಾಕು ವಿದ್ಯಾರ್ಥಿಗಳೇ. ಬಹುಮನಿ ಸಾಮ್ರಾಜ್ಯದ ಬಗ್ಗೆ ಯಾವುದಾದರೂ ಒಂದು ಪ್ರಶ್ನೆ ಬರಬಹುದು. ದಯವಿಟ್ಟು ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ ನೋಟ್ಸ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಜಾಸ್ತಿಯಾಗಿ ಬಹುಮನಿ ಸಾಮ್ರಾಜ್ಯದ ಬಗ್ಗೆ ಜಾಮಿ ಮಸೀದಿ ಮತ್ತು ಮದರಸ ಬಗ್ಗೆ ಕೇಳಿದ್ದಾರೆ, ಮತ್ತೆ ಸಾಮ್ರಾಜ್ಯದ ಸ್ಥಾಪಕನ ಬಗ್ಗೆ ಕೇಳಿದ್ದಾರೆ ಹೊರತು ಇನ್ಯಾವ ಪ್ರಶ್ನೆ ರೇಸ್ ಆಗಿಲ್ಲ ವಿದ್ಯಾರ್ಥಿಗಳೇ ಇದುವರೆಗೂ. ಮೇನ್ ಆಗಿ ಮದರಸ ಎಲ್ಲಿದೆ, ಯಾರು ಕಟ್ಟಿಸಿದರು, ವರ್ಷ, ಅದೇ ರೀತಿ ಜಾಮಿ ಮಸೀದಿಯನ್ನು ಯಾರು ಕಟ್ಟಿಸಿದರು, ಶಿಲ್ಪಿ ಯಾರು, ಉದ್ದ ಅಗಲ, ದಕ್ಷಿಣ ಭಾರತ ಅತ್ಯಂತ ದೊಡ್ಡ ಕಟ್ಟಡ, ಇವೆಲ್ಲ ಸಿಂಪಲ್ ಆಗಿ ಅರ್ಥ ಮಾಡ್ಕೋಬೇಕು ವಿದ್ಯಾರ್ಥಿಗಳೇ. ಯಾವುದೇ ಕನ್ಫ್ಯೂಸ್ ಆಗಬಾರ್ದು. ನಾವು ಸಿಂಪಲ್ ಆಗಿ ನೀಟಾಗಿ ಸಂಪೂರ್ಣವಾಗಿ ಒಂದು ಮಾಹಿತಿಯನ್ನು ಪಡೆಯಬೇಕು. ಅದೇ ರೀತಿ ವಿದ್ಯಾರ್ಥಿಗಳೇ, ಕರ್ನಾಟಕದಲ್ಲಿ ಜರುಗುವ ಎಲ್ಲ ಎಕ್ಸಾಮ್ ಅಲ್ಲಿ ಬಹುಮನಿ ಸಾಮ್ರಾಜ್ಯ ಬಗ್ಗೆ ಕ್ವಶನ್ ಆಗುತ್ತೆ. ದಯವಿಟ್ಟು ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ವಿದ್ಯಾರ್ಥಿಗಳು. ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋ ತಲುಪಲಿ, ವಿದ್ಯಾರ್ಥಿಗಳಿಗೆ ತಲುಪಲಿ ವಿದ್ಯಾರ್ಥಿಗಳಿಗೆ. ಅದೇ ರೀತಿ ಇಲ್ಲಿಗೆ ಜಿ ಕೆ ತ್ರೀ ಸಿಕ್ಸ್ಟಿ ಟಿವಿಯ ಎಂಬತ್ತೊಂದನೇ ಕ್ಲಾಸ್ ಮುಕ್ತಾಯವಾಗುತ್ತದೆ.
ಈ ಎಂಬತ್ತನೇ ಕ್ಲಾಸ್ಗಳು ಕೂಡ, ಎಂಬತ್ತೊಂದು ಕ್ಲಾಸ್ಗಳು ಕೂಡ ತುಂಬಾ ಉಪಯೋಗವಾಗುತ್ತದೆ ಎಕ್ಸಾಮ್ ದೃಷ್ಟಿಯಲ್ಲಿ. ದಯವಿಟ್ಟು ಆ ವಿಡಿಯೋವನ್ನು ಪ್ಲೇ ಸ್ಟೋರಲ್ಲಿ ಇಟ್ಟಿನಿ, ಪ್ಲೇ ಲಿಸ್ಟಲ್ಲಿ ಇಟ್ಟಿನಿ ವಿದ್ಯಾರ್ಥಿಗಳು. ಆ ವಿಡಿಯೋವನ್ನು ನೋಡಿ ನೋಟ್ಸ್ ಮಾಡ್ಕೊಳ್ಳಿ ವಿದ್ಯಾರ್ಥಿ. ಯಾಕಂದ್ರೆ ನಾನು ಅನೇಕ ಬುಕ್ ರೆಫರ್ ಮಾಡಿ ಕ್ಲಾಸ್ ಮಾಡಕತ್ತೀನಿ, ಕ್ವಶನ್ ಪೇಪರ್ ಕೂಡ ರೆಫರ್ ಮಾಡಕತ್ತೀನಿ ವಿದ್ಯಾರ್ಥಿ. ಯಾಕಂದ್ರೆ ಯಾವ ಹಿಂದೆ ಕ್ವಶನ್ಗಳು ಯಾವಾಗಿವೆ ಅವು ಮುಂದೆ ಕೂಡ ಆಗುವ ಚಾನ್ಸಸ್ ಜಾಸ್ತಿ ಆಗುತ್ತೆ. ಹಿಂದಿನ ಕ್ವಶನ್ ಪೇಪರಲ್ಲೇ ಆಲ್ಮೋಸ್ಟ್ ತರ್ಟಿ ಪರ್ಸೆಂಟೇಜ್ ಕ್ವಶನ್ಗಳು ಮುಂದೆ ಬರುತ್ತವೆ. ಹಿಂದೆ ನಡೆದ ಪ್ರಶ್ನೆ ಪತ್ರಿಕೆಯನ್ನು ಓದಬೇಕು ವಿದ್ಯಾರ್ಥಿಗಳು, ಅವೇ ತರ್ಟಿ ಪರ್ಸೆಂಟೇಜ್ ಮುಂದೆ ಎಕ್ಸಾಮ್ ಅಲ್ಲಿ ಬರುತ್ತವೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳು. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತದೆ.